ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಫುಲ್ಲು ಲೈನಿಂಗ್ ಅಂದರೆ ಒಂದು ಅರ್ಧಕ್ಕೆ ತರಿಸಿದ್ದೀನಿ. ನಾನು ಅವಾಗ ಅವಾಗ ತರಿಸ್ತೀನಿ, ಒಂದು ಹದಿನೈದು ಲೈನಿಂಗ್ ತರಿಸಿದ್ದೀನಿ. ಇದನ್ನು ನಾನು ಒಂದು ವಾರದಲ್ಲಿ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗೆಲ್ಲ ಲೈನಿಂಗನ್ನು ಸೆಟ್ ಮಾಡಿ ಇಡ್ತೀನಿ ನೋಡಿ ಒಂದೊಂದೇ. ಮತ್ತು ಇವನ್ನ ಆಲ್ರೆಡಿ ಇಲ್ಲೊಂದಷ್ಟು ಬ್ಲೌಸ್ಗಳಿದೆ ಹೊಲ್ದು ನಾನು ಇಟ್ಟಿದ್ದೀನಿ. ಇಲ್ಲೂ ನೋಡ್ತಾ ಇರ್ಬೋದು, ಅಲ್ಲೂ ಒಂದಷ್ಟು ಲೈನಿಂಗ್ಗಳಿದೆ. ತುಂಬ ಜಾಸ್ತಿ ಮೂವತ್ತು ನಲ್ವತ್ತು ಲೈನಿಂಗ್ ಬ್ಲೌಸ್ಗಳನ್ನು ತರಿಸಿದಾಗ ಹಿಂಗೆ ಉಳ್ಕೊಂಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಬೇರೆ ಬೇರೆ ಕಲರ್ ಕೊಟ್ಬಿಡ್ತಾರೆ, ಅದು ಹಂಗೆ ಉಳಿದಿದೆ, ಅದು ಹಂಗೆ ಇಟ್ಟಿದ್ದೀನಿ. ಯಾವ್ದಾನ ಬಂದಾಗ ಆಗುತ್ತೆ. ಮತ್ತು ಹಂಗೆ ದಾರಗಳು ಕೂಡ ತರ್ಸ್ಕೊಂಬಿಡ್ತೀನಿ ನಾನು. ನೋಡಿ, ಇದನ್ನು ನಾನು ವರ್ಕಿಗೆ ಕೊಟ್ಟಿದ್ದೆ, ಬ್ಲೌಸು ಕೊಟ್ಟರು. ಇದು ಬಂದು ಫ four hundred sorry seven hundred rupees ಬಿಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಸೆವೆನ್ ಹಂಡ್ರೆಡು, ಒಂದು ಫೈವ್ ಹಂಡ್ರೆಡು. ಫೈವ್ ಹಂಡ್ರೆಡ್ ರುಪೀಸ್ದು ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ ಆಲ್ರೆಡಿ, ಅದನ್ನು ತೋರಿಸ್ತೀನಿ ಎಲ್ಲ ಆದಮೇಲೆ. ನೋಡಿ, ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್. ನಾನು ಸ್ವಲ್ಪ ಸ್ಟಿಚ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಮಾಡಬೇಕು. ಇದು ಬಂದು ಬ್ಯಾಕ್ ಪಾರ್ಟ್ ತೋರಿಸ್ತೀನಿ ನೋಡಿ. ಇದು ಅರ್ಧ ನೈಟ್ ಅರ್ಧ ಸ್ಟಿಚ್ ಮಾಡಿಬಿಟ್ಟು ಹೋಗಿದ್ದೆ ನೋಡಿ. ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್ದು, ಇನ್ನೊಂದು ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ದು. ಇದು ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ದು. ಎತ್ತಿಡೋಣ, ಅವ್ರದ್ದು ಬಿಲ್ ಕೊಡಬೇಕಲ್ವ ಅದಕ್ಕೆ. ನೋಡಿ, ಲೈನಿಂಗ್ ಬಟ್ಟೆ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನು ನಾನು ನೀಟಾಗಿ ಹಿಂಗೆ ಒಂದೊಂದೇ ಚಿಕ್ಕ ಪೀಸನ್ನು ಕೊಟ್ಟು ಕಳಿಸಿರ್ತೀನಿ. ಫಾಲ್ ಆಗಿರ್ಬೋದು, ಲೈನಿಂಗ್ ಆಗಿರ್ಬೋದು. ನೋಡಿ, ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಈ ರೀತಿ ಮಾಡಿಕೊಟ್ಟಿದ್ದಾರೆ. ಇದು ಹುಡುಗಿ ಅಮ್ಮಂದು ರಿಸೆಪ್ಷನ್ದು. ಚೆನ್ನಾಗಿ ವರ್ಕ್ ಎಲ್ಲ ಚೆನ್ನಾಗಿ. ನನಗೆ ಏನು ಇಷ್ಟ ಆಗುತ್ತೆ ಅಂದರೆ ಒಂದು ಸ್ವಲ್ಪ ಜಿಗಿ ಜಿಗಿ ಆ ಥರ ಇರಬಾರ್ದು, ಫ್ಲವರ್ಸ್ಗಳೆಲ್ಲ ನೀಟಾಗಿ ಫಿನಿಶಿಂಗ್ ಬಂದಿರಬೇಕು. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಫ್ಲವರ್ಸನ್ನು ಇಡ್ಸಿದ್ದೀನಿ. ಇದು ಮಾಡಿಕೊಟ್ಟಿರ್ಲಿಲ್ಲ ಅವ್ರು ಎಷ್ಟಕ್ಕೆ ಬೇಕು ಅಂತ ಅಂದ್ಬಿಟ್ಟು ಮತ್ತೆ ಕಳಿಸ್ದೆ ನಾನು. ಏನು ಅವ್ರಿಗೆ ಅಳತೆಗೆ ಮಾಡ್ಬೇಕು ಅಷ್ಟಕ್ಕೆ ಮಾರ್ಕ್ ಹಾಕ್ಬಿಟ್ಟು ಇಷ್ಟಕ್ಕೆ ಮಾಡಿಕೊಡಿ ಅಂತ ಕಳಿಸಿದ್ದೆ. ಇಲ್ಲೂ ಕೂಡ ಬೆನ್ನಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀವಿ, ಅಲ್ಲಿಗೂ ಮಾಡಿಕೊಡಿ ಅಂತ ಕೇಳಿದ್ದೆ. ಇದು ಬಂದು ಫ್ರಂಟ್ ಪಾರ್ಟು. ಇದು ತೋಳಿಗೆ ತೋರಿಸ್ತೀನಿ. ತೋಳಿಗೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ನೋಡಿ. ತೋಳಿಗೆ ಇದು ಈ ಥರ ಮಾಡಿದ್ದಾರೆ. ಇಲ್ಲೂ ಕೂಡ ಸಣ್ಣ ಸಣ್ಣ ಹೂವು ಮತ್ತು ಇಲ್ಲೂ ಬಾರ್ಡರ್ ಥರ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಕೊಟ್ಟಿದ್ದು ಸೆವೆನ್ ಹಂಡ್ರೆಡ್ ರುಪೀಸು. ನಾನು ಎಷ್ಟು ತಗೊತೀನಿ ಕಸ್ಟಮರ್ ಹತ್ರ ಅಂದ್ರೆ ಅಷ್ಟೇ, ಏನು ಬಿಲ್ ಇರುತ್ತೋ ಅಷ್ಟೇ ತಗೊತೀನಿ, ಒಂದು ಸ್ವಲ್ಪನೂ ಜಾಸ್ತಿ ತಗೊಳಲ್ಲ. ಸ್ವಾತಿ ಹಂಗೂ ತಮಾಷೆ ಮಾಡ್ತಿರ್ತಾಳೆ, ಏನು ಮೇಡಮ್ ನೀವು ಅಷ್ಟೇ ತಗೊತೀರಾ ಅಂತ. ನಾನೇನು stitching ಇದೆಯೋ ಅದನ್ನು ಮಾತ್ರ ತಗೊತೀನಿ, ವರ್ಕ್ ಏನು ಮಾಡ್ಸಿರ್ತೀನೋ ಅಷ್ಟಕ್ಕೆ ಅಷ್ಟೇ ದುಡ್ಡನ್ನು ಇಸ್ಕೊತೀನಿ. ಈಗ ಇದಕ್ಕೆ ಲೈನಿಂಗನ್ನು ಹಂಗೆ ಹಾಕಿ ಎತ್ತಿಟ್ಬಿಡೋಣ. ಇದ್ರದ್ದು ಲೈನಿಂಗ್ ಇದು ಸ್ವಲ್ಪ ಬಿಡ್ತಾ ಐತೆ, ಓಕೆ, ತೊಂದರೆ ಇಲ್ಲ. ಒಳಗಡೆ ರೇಷ್ಮೆದಲ್ವಾ. ಮತ್ತು ಈ ಇದ್ರ ಅಳತೆ ಬ್ಲೌಸ್ ಬಂದು ಇಲ್ಲಿದೆ ನೋಡಿ. ಇದು ಅಳತೆ ಬ್ಲೌಸು, ಅದ್ರದ್ದೇ ಅದಕ್ಕೆ ಹಾಕಿ ನೀಟಾಗಿ ಎತ್ತಿಟ್ಕೊಂಬಿಡಿ.
ನಮಗೆ ಸಿಗುತ್ತೆ. ಇವೆಲ್ಲ ಅರ್ಜೆಂಟ್ ಸ್ಟಿಚ್ ಮಾಡೋದು, ಇದು ಮದುವೆ ಇದೆ ಕೊಡಬೇಕು, ಹಂಗಾಗಿ ನಾನು ಕ್ಲೀನಾಗಿ ಎತ್ತಿಟ್ಕೊಂಡ್ಬಿಡ್ತೀನಿ ಎಲ್ಲ ಒಂದ್ ಕಡೆ, ಯಾವ್ಯಾವ್ದನ್ನ ಸ್ಟಿಚ್ ಮಾಡಬೇಕು ಅಂತ ನೋಡಿ. ಅವಾಗಲೇ ಸೇಮ್ ಕಲರ್ ಥ್ರೆಡ್ ಅನ್ನು ಕೂಡ ತರ್ಸ್ಕೊಂಡ್ಬಿಡ್ತೀನಿ. ಆಮೇಲೆ ಅಕಸ್ಮಾತ್ ಇದ್ರೂ ಓಕೆ, ಇಲ್ಲ ಅಂದ್ರೆ ಹುಡುಕ್ಬೇಕಾಗತ್ತೆ, ಮತ್ತೆ ಹೋಗ್ಬೇಕಾಗತ್ತೆ ಅಂದ್ಬಿಟ್ಟು ಎಷ್ಟ್ ಯಾವ ಕಲರ್ ಲೈನಿಂಗ್ ತರಿಸ್ತೀನೋ ಸೇಮ್ ಕಲರ್ ಥ್ರೆಡ್ ಕೂಡ ತರ್ಸ್ಕೊಂಡ್ಬಿಡ್ತೀನಿ. ಮತ್ತೆ ಇದಕ್ಕೆ ಇದು ಬಂದು ಅಳತೆ ಬ್ಲೌಸ್, ಇದು ಅಳತೆ ಬ್ಲೌಸು, ಇವೆರಡನ್ನ ಸ್ಟಿಚ್ ಮಾಡಬೇಕು ನಾನು. ಇದಕ್ಕೆ ಇದು ಅನ್ಸುತ್ತೆ, ಇದು ಹಸ್ರು, ಸಾರಿ ಇದು ತೋಳಿಗೆ ಶಾರ್ಟೇಜ್ ಬಂದಿತ್ತು, ಅದಕ್ಕೆ ತರಿಸಿದ್ದೀನಿ. ಕೆಲವೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಸಿಗಲ್ಲ ಲೈನಿಂಗ್ಗಳು, ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಸಿಗುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕಾಗತ್ತೆ ನಾವು. ನೋಡಿ ಇವೆರಡು ಆಯ್ತು. ಇದೇನ್ ಇದೆ ಇದು, ಇದ್ರ ಜೊತೆಗೆ ಹಂಗೆ ಎತ್ತಿಟ್ಬಿಟ್ರೆ ಅಳತೆ ಬ್ಲೌಸ್ ಜೊತೆಗೆ ಆಮೇಲೆ ಸಿಗುತ್ತೆ. ಇದು ಕೂಡ ನಾನೇ ಸ್ಟಿಚ್ ಮಾಡಿರೋದು. ಆ, ಇದ್ರ ಡಿಸೈನ್ ಕೂಡ ನಿಮಗೆ ಸಿಗುತ್ತೆ, ಯೂಟ್ಯೂಬಲ್ಲೇ ಸಿಗುತ್ತೆ, ಡಿಸೈನ್ ಬ್ಲೌಸ್ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ ನಿಮಗೆ. ಮತ್ತೆ ಇದು ಎಲ್ಲ ಈಗ ವರ್ಕ್ ಬ್ಲೌಸ್ ತುಂಬಾ ಇದೆ ನಾನು ಸ್ಟಿಚ್ ಮಾಡೋದು. ಮತ್ತೆ ಆದಷ್ಟು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ, ನೀಟಾಗಿ ಆ ಅದ್ರದ್ದೇ ಅದ್ರದ್ದೇ ನೋಡ್ಕೊಂಡು ಎತ್ತಿಟ್ಕೊಳ್ಳೋಣ. ಇದ ಇದ ನೋಡಿ, ಇದು ಬಂದು ಅಳತೆ ಬ್ಲೌಸ್. ತುಂಬಾ ವರ್ಕ್ ಬ್ಲೌಸ್ಗಳು ತುಂಬಾ ಬಂದಿದ್ದಾವೆ. ಮತ್ತೆ ಇವಿಷ್ಟಕ್ಕೂ ಇಲ್ಲೂ ಅಷ್ಟೇನೆ ವರ್ಕ್ ಬ್ಲೌಸ್ಗಳು, ಇವೆಲ್ಲ ಫುಲ್ಲು ಒಬ್ರದೇನೇನೆ. ಆ ಇದನ್ನ ನಾನು ಒಂದು ವಾರದಲ್ಲಿ ಹೊಲ್ದು ಮುಗಿಸ್ತೀನಿ. ಒಂದು ವಾರ ಬೇಕಾಗುತ್ತೆ ಇವೆಲ್ಲ ಹೊಲಿಯೋದಕ್ಕೆ. ನೀವು ಅಷ್ಟೇ ಹಿಂಗೆ ನೀಟಾಗಿ ಜೋಡಿಸಿ ಎತ್ತಿಟ್ಕೊಂಬಿಡಿ. ಇದು ಬಂದು ಅಳತೆ ಬ್ಲೌಸ್. ಇದು ಈಗ ತಂದಿದ್ದು ಲೈನಿಂಗು. ಇವಿಷ್ಟು ಕೂಡ ಒಬ್ರದೇ.
ಇನ್ನು ಇಷ್ಟಿದಾವೆ, ಯಾವುದಕ್ಕೆ ಸೆಟ್ ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ನೋಡಬೇಕು. ಸಿಕ್ತು. ಇದು ಕೂಡ ವರ್ಕ್ ಬ್ಲೌಸ್, ಇದು ಕೂಡ ವರ್ಕ್ ಮಾಡಿಸಿದ್ದಾರೆ, ವರ್ಕ್ಸ್ ಮಾಡಿಸ್ಕೊಟ್ಟಿದ್ದಾರೆ. ತುಂಬಾ ವರ್ಕ್ ಬ್ಲೌಸ್ಗಳೇ ಸ್ಟಿಚ್ ಮಾಡಬೇಕು ಫ್ರೆಂಡ್ಸ್. ಕಟಿಂಗ್ ನಾನು ಏನಕ್ಕೆ ತೋರ್ಸಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದ್ ತೋರಿಸ್ಬೋದು, ಒಬ್ರದ್ರಲ್ಲಿ ಒಂದ್ ತೋರಿಸ್ಬೋದು ಅಷ್ಟೇನೇನೆ, ಎಲ್ಲವನ್ನು ತೋರ್ಸಕ್ಕಾಗಲ್ಲ. ಇವ್ರದ್ದೊಂದು ಹತ್ತು ಬ್ಲೌಸ್ ಇದೆ ಫ್ರೆಂಡ್ಸ್. ನಾನು ಹತ್ತಕ್ಕೂ ತರ್ಸಿಲ್ಲ, ಒಂದು ಎರಡಕ್ಕೆ ತರ್ಸಿದ್ದೀನಿ ಅಷ್ಟೇ, ಹತ್ತಕ್ಕೆ ತರ್ಸಿಲ್ಲ. ಇವೆಲ್ಲ ಸ್ಟಿಚ್ ಮಾಡ್ಬಿಡೋಣ ಆಮೇಲೆ ಮಾಡೋಣ ಅಂದ್ಬಿಟ್ಟು ಎರಡಕ್ಕೆ ಮಾತ್ರ ತರ್ಸಿದ್ದೀನಿ ಇವ್ರದ್ದು. ಮಿಕ್ಕಿದ ನೀವೆರಡು ಯಾವುದು ಅಂತ ಯಾವುದಕ್ಕೆ ತರ್ಸಿದ್ದೀನಿ ಅಂತ ಗೊತ್ತಿಲ್ಲ, ಎತ್ತಿಟ್ಟಿರ್ತೀನಿ, ಸಿಕ್ತಾಗ ಮಾಡ್ತೀನಿ. ಈಗ ಇಷ್ಟನ್ನ ಒಂದು ವಾರದಲ್ಲಿ ಮತ್ತೆ ಒಂದು ಗೌನ್ ಬೇರೆ ಸ್ಟಿಚ್ ಮಾಡಬೇಕು ನಾನು. ಗೌನ್ ಕೊಟ್ಟಿದ್ದಾರೆ ನೋಡಿ, ಗೌನ್ ಅಂತ ಅಂದ್ರೆ ನೆಟ್ಟಲ್ಲಿ ಇದು ಬಂದು ಅವರೇ ತಂದು ಕೊಟ್ಟಿರೋದು ಫ್ರೆಂಡ್ಸ್. ಇದು ನೆಟ್ ಬ್ಲೌಸು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನು ಅಳತೆ ಎಲ್ಲ ತಗೊಂಡಿದ್ದೀನಿ. ಇದು ಬಂದು ಕ್ರಾಪ್ ಟಾಪ್ ತರ ಮೇಲ್ಗಡೆ ಸ್ಟಿಚ್ ಮಾಡಬೇಕು, ಇದಕ್ಕಿದು ನೆಟ್ ಕೊಟ್ಟಿದ್ದಾರೆ. ಇದು ಬಂದು ಅಳತೆ ಬ್ಲೌಸ್ ಇರ್ಲಿ ಅಂತ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ. ಇದನ್ನ ಬೇರೆ ಸ್ಟಿಚ್ ಮಾಡಬೇಕು. ಇದಕ್ಕೆ ಇದೇ ಲೈನಿಂಗ್ ಕೊಟ್ಟಿರೋದು, ಲೈನಿಂಗ್ ಕೂಡ ಹಾಕ್ತೀನಿ ಚುಚ್ಚಬಾರ್ದು ಅಂದ್ಬಿಟ್ಟು. ಇಷ್ಟನ್ನು ನಾನು ಸಾಮಾನ್ಯ ನಾನು ಮಾಡಬೇಕಾಗಿರೋದು ಈ ವಾರದಲ್ಲಿ. ಮತ್ತೆ ನಿನ್ನೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದೆ ನಾನು, ಅದರ ಫುಲ್ ಫಿನಿಶಿಂಗ್ ಅನ್ನ ತೋರಿಸಿ ಅಂತ ಕೇಳಿದ್ದೀರಾ. ನಾನು ಏನ್ ಸ್ಟಿಚ್ ಮಾಡಿದೆ ಅದು ನೋಡಿ. ಫುಲ್ ಬ್ಲೌಸ್ ಸ್ಟಿಚ್ ಆದ್ಮೇಲೆ ಯಾರ ಕೇಳ್ತಾ ಇದ್ರು ಕೆಳಗಡೆ ಮೂರುವರೆ ಇಂಚನ್ನ ತೆಗೆದುಕೊಂತೀರಾ, ಜಾಸ್ತಿ ಆಗಲ್ವಾ ಅಂತ. ಖಂಡಿತ ಜಾಸ್ತಿ ಆಗಲ್ಲ, ಯಾಕಂದ್ರೆ ಮೇಲ್ಗಡೆ ಆಟೋಮೆಟಿಕಲಿ ನಾನು ಒಂದು ಮುಕ್ಕಾಲ್ ತಗೊಂಡಿದ್ದೀನಿ. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಮೇಲ್ಗಡೆ ಒಂದು ಮುಕ್ಕಾಲ್ ತೆಗೆದುಕೊಂಡಿದ್ದೀನಿ, ಕೆಳಗಡೆ ಬಂದು ಮೂರುವರೆ ತೆಗೆದುಕೊಂಡು ಅದಕ್ಕೆ ಒಂದು ಶೇಪ್ ಕೊಟ್ಟಿದ್ದೀನಿ. ಅಂದ್ರೆ ಮೂರುವರೆ ಅಂದ್ರೆ ಮೂರುವರೆ ತೆಗೆದುಕೊಂಡಿರಲ್ಲ, ನಮ್ಗೆ ಇಲ್ಲಿಗಿರುತ್ತೆ ಮೂರುವರೆಗೆ, ಅದಕ್ಕೊಂದು ಶೇಪ್ ಕೊಟ್ಟಿರ್ತೀವಿ ಅಷ್ಟೇ. ಫುಲ್ ಬ್ಲೌಸ್ ಯಾವ ತರ ಬಂದಿದೆ ತೋರಿಸಿ ಅಂತ ನೋಡಿ, ಎಷ್ಟು ನೀಟಾಗಿ ಫುಲ್ ಬ್ಲೌಸ್ ಆದ್ಮೇಲೆ ಫಿನಿಶಿಂಗ್ ಬಂದಿದೆ. ನಾರ್ಮಲ್ ಫುಟಲ್ಲೇ ಥ್ರೆಡ್ ಪೈಪಿಂಗ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಹೌದು, ನಾನು ನಾರ್ಮಲ್ ಫೂಟಲ್ಲೇ ಥ್ರೆಡ್ ಪೈಪಿಂಗ್ ಮಾಡೋದು, ಬೇರೆ ಫೂಟನ್ನು ಚೇಂಜ್ ಮಾಡಲ್ಲ. ಇದು ಬಂದು ಅಳತೆ ಬ್ಲೌಸ್ ಇತ್ತು, ತುಂಬಾನೇ ಆಲ್ಟ್ರೇಷನ್ ಇತ್ತು ಫ್ರೆಂಡ್ಸ್. ಇದರಲ್ಲಿ ತುಂಬ ಆಲ್ಟ್ರೇಷನ್ ಇತ್ತು. ಬ್ಲೌಸ್ ಲೆಂತ್ ತುಂಬ ಚಿಕ್ಕದಿದೆ. ನಾನು ಕರೆಕ್ಟಾಗಿ ಅವ್ರೇನೇನು ಕೊಟ್ಟಿದ್ರು ನೋಡಿ, ಇಲ್ಲಿ ಬರ್ಕೊಂಡಿದ್ದೀನಿ ಬ್ಲೌಸ್ ಉದ್ದ ಎಷ್ಟು. ಇದು ಬಂದು ಹನ್ನೊಂದುವರೆ ಇತ್ತು, ನಾನು ಹದಿಮೂರುವರೆ ಮಾಡಿದ್ದೀನಿ. ಇದನ್ನ ಫುಲ್ ಆಲ್ಟ್ರೇಷನ್ ಮಾಡಿ ಸ್ಟಿಚ್ಚನ್ನು ಮಾಡಿದ್ದೀನಿ. ಇದು ಬಂದು ಅಳತೆ ಬ್ಲೌಸ್ ಇತ್ತು. ಇದನ್ನ ನಾನು ಇನ್ನ ಎಮ್ಮಿಂಗ್ ಹುಕ್ಸು ಮಾಡಬೇಕು, ಮಾಡಿಲ್ಲ. ಇದೊಂದು ರೆಡಿ ಆಯಿತು. ಮತ್ತೆ ಬಳ್ಳಾರಿಯಿಂದ ಒಬ್ರು ಕೊಟ್ಟಿದ್ರು ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ. ಅದು ಅಳತೆ ಬ್ಲೌಸನ್ನು ಕೊಟ್ಟಿರ್ಲಿಲ್ಲ. ಇದು ಬಂದು ಇದು ಟ್ರಯಲ್ ಬ್ಲೌಸ್ ಇತ್ತು. ಇದನ್ನ ಹೊಲ್ದ್ಕೊಡಿ, ಹಾಕೊಂಡು ನೋಡ್ತೀನಿ, ಸರಿ ಹೋದ್ರೆ ಹೊಲಿಸ್ತೀನಿ ಅಂತ. ಇದು ಬಂದು ಬೋಟ್ ನೆಕ್ ತರ ಸ್ಟಿಚ್ ಮಾಡ್ಕೊಟ್ಟಿದ್ದೆ. ಇದು ಒಂದು ಕಾಲ್ ಇಂಚಷ್ಟು ಲೂಸ್ ಆಯ್ತಂತೆ, ಲೂಸ್ ಆಯ್ತು, ಸರಿ ಮಾಡ್ಕೊ, ಲೂಸು ಸ್ಟಿಚ್ ಮಾಡ್ಕೊಡಿ ಅಂತ ಅಂದ್ರು. ನಾನು ಇದು ಬೋಟ್ ನೆಕ್ ಅಲ್ವಾ ಅಂದ್ಬಿಟ್ಟು ಒಂದ್ ಸ್ವಲ್ಪ ಇದನ್ನ ಲೂಸ್ ಇಟ್ಟಿದ್ದೆ, ಟೈಟ್ ಆಗ್ಬಿಟ್ರೆ ಕಷ್ಟ ಅನ್ನೋ ಕಾರಣಕ್ಕೆ. ಇದೆಲ್ಲ ಓಕೆ ಆಯ್ತಂತ ಅವ್ರಿಗೆ. ಆಮೇಲೆ ಹೊಲೀರಿ ಅಂತ ಅಂದಮೇಲೆ ನಾನು ಇಲ್ಲಿಗೆ ಸ್ಟಿಚ್ ಹಾಕ್ಬೇಕು, ಇನ್ನ ಇಕ್ಕಿ ಹಾಕಿಲ್ಲ. ಯಾಕಂದ್ರೆ ಅವ್ರಿಗೆ ಹಾಕಿಸ್ಬಿಟ್ಟು ನೋಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಹಾಕ್ಕೊಡೋಣ ಅಂತ ಹಾಕ್ಕೊಟ್ಟಿದ್ದೀನಿ. ಆದ್ರೆ ಇದು ಬಂದು ನಾನೇನು ಮೈಯಳತೆ ತಗೊಂಡಿದ್ದೆ ಅದ್ರ ಪ್ರಕಾರನೇ ಸ್ಟಿಚ್ ಮಾಡಿದ್ದೀನಿ. ಅಂದ್ರೆ ಅವ್ರ ಫ್ರಂಟ್ ಡೀಪನ್ನು ಎಂಟು ಇಂಚು ಕೇಳಿದ್ರು, ಅದ್ರ ಪ್ರಕಾರ ಇದು ಬಂದು. ಮತ್ತೆ ಇನ್ನೊಂದು ನಾನು ಹೇಳ್ಬೇಕು ನಿಮಗೆ, ನಾನು ಫ್ರಂಟ್ ಪಾರ್ಟ್ಗೆ ಮೊನ್ನೆ ಏನು ತರಿಸ್ದೆ ಇದನ್ನ ಏನು ಏನು ಫ್ಯೂಸನ್ ಕ್ಲಾತ್ ತರಿಸ್ದೆ, ಅದನ್ನ ಹಾಕಿ ಸ್ಟಿಚ್ ಮಾಡಿದ್ದೀನಿ. ನಂಗೆ ಅಷ್ಟೇನಂತ ವ್ಯತ್ಯಾಸ ಅಂತ ಏನಿಸ್ತಿಲ್ಲ. ಓಕೆ, ಇದು ತುಂಬ ತೆಳುವಿತ್ತು ಬ್ಲೌಸ್ ಪೀಸು, ಇದಕ್ಕೆ ಐರ ಇದನ್ನ ಮಾಡಿಬಿಟ್ಟು ಹಾಕಿದ್ದೀನಿ. ಒಂದು ಸ್ವಲ್ಪ ಥಿಕ್ನೆಸ್ ಥರ ಅನಿಸ್ತಾ ಇದೆ, ಅಷ್ಟು ಬಿಟ್ಟರೆ ಅಂಥ ವ್ಯತ್ಯಾಸ ಏನಿಲ್ಲ. ನೋಡ್ತಾ ಇರ್ಬೋದು, ಇಲ್ಲಿ ಬ್ಲಾಕ್ ಬ್ಲಾಕ್ ಕಾಣಿಸ್ತಾ ಐತಲ್ವಾ, ಇದನ್ನ ಹಾಕಿ ಮಾಡಿದ್ದೀನಿ. ನೋಡೋಣ ಫಿನಿಶಿಂಗ್ ಹೇಗೆ ಕಾಣಿಸುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲೂ ಇದು ಬರಲ್ಲ ಅಂತ ಹೇಳ್ತಾರಲ್ವಾ, ಅದನ್ನ ಹಾಕೋದ್ರಿಂದ ನನಗೆ ಭಯ ಇತ್ತು. ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಾ ಇರಲ್ವ ಇದು ಮಾಡ್ತಾ ಇರೋದು, ಅದನ್ನ ಹಾಕಿ. ಹಂಗಾಗಿ ನಾನು ನೆಕ್ಸ್ಟ್ ಟೈಮು ಇದೇನಾದರೂ ಅವ್ರಿಗೆ ಹಾಕಿ ನೋಡ್ಬಿಟ್ಟು ಕರೆಕ್ಟಾಗಿ ಆಯಿತು, ಎಲ್ಲೂ ಏನು ಏನೂ ಆಗ್ತಾ ಇಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಒಂದು ವಿಡಿಯೋದಲ್ಲಿ ನಾನು ಹಾಕಿ ನಿಮಗೆ ಯಾವ ರೀತಿ ಐರನ್ ಮಾಡಿ ಕಟಿಂಗ್ ಮಾಡೋದೆಲ್ಲನೂ ಕೂಡ ತೋರಿಸ್ತೀನಿ. ಇದು ಬಂದು ಸಿಂಪಲ್ ಡಿಸೈನನ್ನು ಇದನ್ನು ನಾನು ಅಪ್ಲೋಡ್ ಮಾಡಿದ್ದೆ, ನೋಡಿರ್ಬೋದು. ಏನಿಲ್ಲ ಫ್ರೆಂಡ್ಸ್, ಸಿಂಪಲ್ ಅಂದರೆ ಸಿಂಪಲ್ಲು, ತುಂಬ ನೀಟಾಗಿ ಕಾಣಿಸುತ್ತೆ, ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲ್ ಆಗಿ ಒಂದು ಡಿಸೈನನ್ನು ಅವರೇ ಸೆಲೆಕ್ಟ್ ಮಾಡಿದಂತಹ ಡಿಸೈನ್ ಕಸ್ಟಮರ್ಸ್. ಇದು ಯಾವನ್ನು ಕೂಡ ನಾನು ಇವೆಲ್ಲ ಹೊಲ್ದಿಟ್ಟಿರೋದು, ಯಾವನ್ನು ಕೂಡ ಎಮ್ಮಿಂಗ್ ಮಾಡಿಲ್ಲ. ಇದು ಕೂಡ ಅಷ್ಟೇ ಒಂದು ಸಿಂಪಲ್ ಡಿಸೈನ್. ಇದಕ್ಕೂ ಕೂಡ ನಾನು ಯಾವುದೇ ಎಮ್ಮಿಂಗನ್ನು ಇನ್ನೂ ಮಾಡಿಲ್ಲ. ನಾನು ಇದನ್ನ ಅಪ್ಲೋಡ್ ಮಾಡಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಯಾಕೋ ನೋಡ್ತಾನೆ ಇಲ್ಲ ನನಗೆ. ಅದೇನೆ ಅಯ್ಯೋ ಇವ್ ನೋಡಲ್ಲ ಬಿಡು ಅಂದ್ಬಿಟ್ಟು ಒಂದು ಮೈಂಡಲ್ಲಿ ನಾನು ಏನು ಮಾಡ್ತಿದ್ದೀನಿ, ಓ ಏನು ಬೇಡ ಅಂತ.
ಹಿಂದಿನ ವಿಡಿಯೋದಲ್ಲಿ ಅವ್ರು ಇಷ್ಟೇ ಹೇಳಿದರು, ಇವೇನು ಪಟ್ಟಿ ಇದೆ ಇದು ಬಾರ್ಡರ್ ಹೇಳಿದರು. ನನಗೆ ಬಾರ್ಡರ್ ಸಿಕ್ಕಲಿಲ್ಲ, ತೋಳಿಗೆ ಕೊಟ್ಟೆ. ಇಲ್ಲಿ ಕೊಡೋದಕ್ಕೆ ನನ್ಗೆ ಆ ಥರ ಸಿಗಲಿಲ್ಲ ಇರೋದ್ರಿಂದ ಓಕೆ ಬೇರೆನೇ ಮಾಡೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ಕ್ಲಾತ್ಗೆ ಮತ್ತೆ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ಇಲ್ಲಿ ಕ್ರಾಸ್ ಪಟ್ಟಿ ಏನು ಕೊಡಬೇಕಾಗಿತ್ತು ಅದಕ್ಕೂ ಕೂಡ ಥ್ರೆಡ್ ಪೈಪಿಂಗ್ ಎರಡು ಸೈಡು ಕೊಟ್ಟು ಸೆಂಟ್ರಲ್ ಒಂದು ಬಟನ್ ಇಟ್ಟಿದ್ದೀನಿ. ಸಿಂಪಲ್ ಆಗಿರುತ್ತೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡ್ ಆ ಥರ ಏನು ಬರಲ್ಲ, ನೀಟಾಗಿ. ಇದಕ್ಕೆ ನಾರ್ಮಲ್ ಪೈಪಿಂಗನ್ನೇ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗ್ ಕೊಟ್ಟಿಲ್ಲ. ಯಾಕಂದರೆ ಥ್ರೆಡ್ ಪೈಪಿಂಗ್ ಕೊಡೋಕ್ಕೋದ್ರೆ ಕಟ್ ಕಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಇಲ್ಲ ಓಪನ್ ಕೊಡ್ಬೋದು, ಓಪನ್ ಕೊಟ್ಟಾಗ ಅಷ್ಟು ನನಗೆ ಅಷ್ಟು ಕಂಫರ್ಟಬಲ್ ಅನಿಸ್ಲಿಲ್ಲ. ಹಂಗಾಗಿ ಇದು ಒಂದು ಡಿಸೈನ್ ಸ್ಟಿಚ್ ಮಾಡಿದ್ದೀನಿ. ಮತ್ತು ಒಂದಷ್ಟು ಮಾಡಿದ್ದೀನಿ. ಇಲ್ಲಿ ಬಂದು ಒಂದು ನಾನು ನಾಲ್ಕು ದಿವಸದಿಂದ ಸ್ಟಿಚ್ ಮಾಡಿದಂತಹ ಬ್ಲೌಸ್ಗಳಿವು. ಇದು ಒಂದು ನಾರ್ಮಲ್ ಆಗಿ ಬ್ಲೌಸು ಸ್ಟಿಚ್ ಮಾಡಿದ್ದೀನಿ. ಇದನ್ನು ಕೊಟ್ಟು ಇದಕ್ಕೆ ನಾನು ಯಾವುದೇ ಅದೇ ಹೇಳದ್ನಲ್ವಾ ಅದನ್ನು ಕೊಟ್ಟಿಲ್ಲ. ಅವ್ರು ಹೇಳಿದ್ರು ಕೊಡೋಕ್ಕೆ, ನನಗೆ ಭಯ ಆಯಿತು ರೇಷ್ಮೆ ಸ್ಯಾರಿ ಅಲ್ವಾ ಅಂದ್ಬಿಟ್ಟು ಏನು ಕೊಟ್ಟಿಲ್ಲ. ಇದನ್ನ ಹಂಗೆ ಹೊಲ್ದಿದ್ದೀನಿ. ಇವೆಲ್ಲ ಎಮ್ಮಿಂಗ್ ಮಾಡಬೇಕು. ಮತ್ತು ಈಗೆಲ್ಲ ಮತ್ತೆ ಏನು ಮಾಡ್ತಾ ಇದ್ದಾರೆ, ಮೂರು ಮೂರು ವರ್ಕ್ ಮಾಡಿಸ್ಕೊಂಬಂದಿದ್ರು ಬಾರ್ಡರ್ ವೇಸ್ಟ್ ಆಗುತ್ತೆ ಅಂತ ನಾನು ಮೂರು ಮೂರು ಅವ್ನಿಗೆ ಒಂದು ಸ್ವಲ್ಪ ದಪ್ಪ ದಪ್ಪ ಕೇಳ್ತಾರೆ, ಹಂಗಾಗಿ ಅವ್ರಿಗೆ ಮಾಡಿದ್ದೀನಿ. ಮತ್ತು ಇನ್ನೊಬ್ಬರು ನನಗೆ ಒಂದು ಶಾಲ್ ಕೊಟ್ಬಿಟ್ಟು ಮಕ್ ಮಕ್ಳಿಗೆ ಇದು ಒಂದು ಶಾಲ್ ಕೊಟ್ಟು ಅವರು ಲಂಗ ಹೊಲ್ದಿದ್ದಾರಂತೆ, ಅದು ಕ್ರಾಪ್ ಟಾಪ್ ಥರ ಒಂದು ವಿತೌಟ್ ಇದನ್ನು ಕೇಳಿದರು, ಸ್ಲೀವ್ಲೆಸ್ ಬೋಟ್ ನೆಕ್ ಥರ ಬ್ಯಾಕ್ ಬಟನ್ ಇಟ್ಬಿಟ್ಟು ಇದನ್ನು ಕೊಟ್ಟಿದ್ರು, ಹೇಳಿದ್ರು, ಹೊಲ್ದಿದ್ದೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಪ್ಲೈನ್ ಪ್ಲೈನ್ ಅನ್ಸುತ್ತೆ ಅಂತ ಸ್ಕ್ವೇರ್ ಹೇಳಿದ್ರು, ಹೊಲ್ದಿದ್ದೀನಿ. ನನ್ನ ನಂತರ ಈ ಥರ ಲೇಸ್ ಇತ್ತು, ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಥರ, ಆದರೆ ಯಾವುದೇ ಒಂದು ಸುಮ್ಮನೆ ಕಟ್ ಮಾಡಿ ಸ್ಟಿಚ್ ಮಾಡಿರೋದು, ಎಕ್ಸ್ಟ್ರಾ ಇಲ್ಲಿ ಚೆಸ್ಟಿಗೆ ಅಂತ ಏನು ಕಟ್ ಮಾಡಿಲ್ಲ, ಶೇಪ್ಗೋಸ್ಕರ ಅಷ್ಟೇ ಕಟ್ ಮಾಡಿದ್ದೀನಿ ಅಷ್ಟೇ, ಏನೂ ಇದಿಲ್ಲ. ಇದು ಬಂದು ತರ್ಟಿ ಟೂ ಚೆಸ್ಟಿನ ಇದು ಮಾಡಿದ್ದೀನಿ. ಮತ್ತು ಇದೊಂದು, ಇದು ಕೂಡ ನಾರ್ಮಲ್ ಸೇಮ್ ಒಂದು ಶಾಲಲ್ಲಿ ಹೊಲ್ಸ್ಕೊಂಡಿರೋದು. ಫ್ರಂಟಲ್ಲಿ ಅವರು ಈ ಶೇಪನ್ನೇ ಹೇಳಿದ್ರು, ಈ ಶೇಪನ್ನೇ ಕೊಟ್ಟಿದ್ದೀನಿ. ಇಲ್ಲೂ ಅಷ್ಟೇ ನನ್ನ ಹತ್ರ ಇತ್ತು ಇದು ಲೇಸ್, ಅದನ್ನು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಬ್ಯಾಕ್ ಹುಕ್ಸು, ಇನ್ನು ಹುಕ್ಸ್ ಮಾಡಿಲ್ಲ, ಮಾಡಬೇಕು. ಇಷ್ಟೆಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಒಂದು ತುಂಬ ಸೆಕೆ ಇರುತ್ತೆ ಅದರೊಳಗೂ, ಮತ್ತು ಲೆಂತ್ ಶಾರ್ಟೇಜ್ ಬರ್ತಿ ಬರ್ತಿದ್ದಿದ್ರಿಂದ ಏನು ಉಳಿದಿತ್ತೋ ಅದರಲ್ಲಿ ಇಲ್ಲಿ ಥ್ರೆಡ್ ಪೈಪಿಂಗ್ ಕೊಟ್ಬಿಟ್ಟು ಈ ಥರ ಫ್ರಿಲ್ ಕೊಟ್ಟಿದ್ದೀನಿ. ಬ್ಯಾಕಲ್ಲಿ ಉಳಿಸ್ಕೊಂಡೆ ನಾನು, ಫ್ರಂಟ್ ಬ್ಯಾಕಲ್ಲಿ ಫುಲ್ಲು ಲೆಂತ್ ತಗೊಂಡೆ, ಯಾಕಂದರೆ ಬ್ಯಾಕಲ್ಲಿ ನಾವೇನು ಡಿಸೈನ್ ಮಾಡೋಕ್ಕಾಗಲ್ಲ. ಫ್ರಂಟ್ಗೆ ಒಂದು ಸ್ವಲ್ಪ ಲೆಂತ್ ಕಡಿಮೆ ಆದಾಗ ನಾನು ಹಿಂಗೆ ಲೆಂತ್ ತಗೊಂಡನಲ್ಲ ಫುಲ್ಲು, ಸೈಡಲ್ಲಿ ಉಳಿದಿರೋ ಅಂಥ ಬಟ್ಟೆಲಿ ಇದೇನು ಮಾಡಿದೆ, ಫ್ರಂಟು ಮತ್ತು ಬ್ಯಾಕನ್ನು ಮ್ಯಾನೇಜ್ ಮಾಡಿಕೊಂಡೆ ಫ್ರಿಲ್ ಕೊಟ್ಟು, ಅದು ಡಿಸೈನ್ ಥರನೇ ಕಾಣಿಸುತ್ತೆ. ಮತ್ತು ಈಗ ಅದೇ ಹೇಳಿದ್ನಲ್ವಾ, ಇನ್ನೊಂದು ಬ್ಲೌಸನ್ನು ಈಗ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದನ್ನು ಮುಗಿಸಿ ಇವತ್ತು ಏನು ಮುಗಿಸ್ತೀನಿ ಅಂತ ಅಂದರೆ, ಇದನ್ನು ಫುಲ್ ಮಾಡ್ತೀನಿ. ಮತ್ತು ಏನು ಇದು ಈ ಬ್ಲೌಸ್ ಇದೆಯೋ ಇದು ಅರ್ಜೆಂಟ್ ಇದೆ ಫ್ರೆಂಡ್ಸ್, ಮದುವೆ ಇರೋದ್ರಿಂದ ಹುಡುಗಿಯ ಹುಡುಗಿ ಹುಡುಗನ ಅಮ್ಮಂದು ಇದನ್ನು ಫುಲ್ ಮಾಡ್ತೀನಿ, ಇದನ್ನು ಫುಲ್ ಮಾಡ್ತೀನಿ. ಮತ್ತು ನಾನು ನಿಮ್ಗೆ ಹೇಳ್ಬೇಕು ನೋಡಿ, ಇದು ಸ್ಯಾರಿ ಕುಚ್ಚು ಆಲ್ರೆಡಿ ಫಾಲ್ ಹಾಕ್ಕೊಂಬಿಟ್ಟಿದ್ದೀನಿ, ಫಾಲು ಫಾಲ್ ಮಾಡ್ಕೊಂಬಿಟ್ಟಿದ್ದೀನಿ ಆಲ್ರೆಡಿ, ಫಾಲ್ ಹಾಕಿದ್ದೀನಿ, ನೋಡ್ತಾ ಇರ್ಬೋದು, ಫಾಲ್ ಹಾಕಿದ್ದೀನಿ. ಮತ್ತು ಕುಚ್ಚುಕಟ್ಟೋ ದಾರನೂ ಕೂಡ ನಾನು ಸುತ್ಕೊಂಡಿದ್ದೀನಿ, ಸೇಮ್ ಕಲರ್ ಕುಚ್ಚುಕಟ್ಟೋ ದಾರ ಸುತ್ಕೊಂಡಿದ್ದೀನಿ. ಇವತ್ತು ನೈಟ್ ನಾನು ಈ ಏನು ಹಸಿರು ಕಲರ್ ಬ್ಲೌಸ್ ಇದೆ, ಇದ್ರದ್ದು ಬ್ಲೌಸ್ ಇದೆ, ಇದು ಬ್ಲೌಸ್ ಬಂದು ಇದ್ರದ್ದು ಇದ್ರದ್ದು ಫುಲ್ ಬ್ಲೌಸ್ stitching ಮಾಡಿ ಕುಚ್ಚು ಕಟ್ಟಿ ಆ ಬ್ಲೌಸು ಕೂಡ ಇವತ್ತು ಫಿನಿಶಿಂಗ್ ಮಾಡ್ತೀನಿ. ಇವತ್ತು ನೈಟ್, ನಾಳೆ ಅಷ್ಟರಲ್ಲಿ ಇದನ್ನು ಫಿನಿಶಿಂಗ್ ಮಾಡ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಒಂದು ದಿನಕ್ಕೆ ಏನೇನು ಮಾಡ್ತೀನಿ, ಎಷ್ಟು ಮಾಡ್ತೀನಿ ಅಂತ ನಾನು ಬೇಕಾದರೆ ನಾಳೆ ನಾನು ನಿಮಗೆ ತೋರಿಸ್ತೀನಿ. ಈ ಬ್ಲೌಸನ್ನು ಫಿನಿಶಿಂಗ್ ಮಾಡಿರ್ತೀನಿ, ಈ ಬ್ಲೌಸನ್ನು ಕೂಡ ಇದು ಇನ್ನೊಂದು ಅರ್ಧ ಗಂಟೆ ಹಿಡಿಯುತ್ತೆ, ಫುಲ್ ಫಿನಿಶಿಂಗ್ ಆಗುತ್ತೆ. ಅದಾದಮೇಲೆ ಇದನ್ನು ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಆ ನೆಕ್ಸ್ಟು ಇದೆಲ್ಲ ಎಮ್ಮಿಂಗು, ಇದು ಎಮ್ಮಿಂಗೆಲ್ಲ ನಾಳೆ ಇಲ್ಲ ನಾಳೆ ಮಾಡ್ತೀನಿ, ಯಾಕಂದರೆ ಇವಾಗ ಟೈಮ್ ಇಲ್ಲ ನನಗೆ ಮಾಡೋದಕ್ಕೆ. ಮತ್ತು ಇವನ್ನೆಲ್ಲ ನೀಟಾಗಿ ಎತ್ತಿಡ್ತೀನಿ, ಇವನ್ನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಒಂದೊಂದೇ ಒಂದೊಂದೇ ದಿನಕ್ಕೆ ಎರಡು ಎರಡು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ನೀವು ಅನ್ಕೊಬೋದು ಅದನ್ನು ಇನ್ನೊಂದು ನಾಳೆ ವಿಡಿಯೋ ಮಾಡ್ತೀನಿ. ನಾನು ಒಂದು ದಿನಕ್ಕೆ ಎರಡು ಬ್ಲೌಸ್ ಹೊಲಿತೀನಿ, ಹಾಗಾದರೆ ತಿಂಗ್ಳಿಗೆ ಎಷ್ಟು ನಾನು ದುಡಿತೀನಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ನನ್ನ ಪಾಕೆಟ್ ಮನಿಗೆ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ನನಗೇನು ಅವಮಾನ ಇಲ್ಲ, ನಾನು ಸ್ಟಿಚ್ ಮಾಡ್ತೀನಿ ಅಂತ ನನಗೆ ತುಂಬಾ ಖುಷಿ ಐತೆ. ನಾನು ಹೇಳ್ತೀನಿ ಎಷ್ಟು ಇದೆಲ್ಲನೂ ಕೂಡ ನ್ಯೂ ಕಸ್ಟಮರ್ಸ್ಗಳಿಗೆ ತುಂಬಾ ಜಾಸ್ತಿ ಆಗ್ತಾವ್ರೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಬೇಕು, ಈ ನಡುವೆ ಅಂತೂ ತುಂಬಾ ಜನ ನ್ಯೂ ಕಸ್ಟಮರ್ಸ್, ಈಗ ನಾನು ತೋರಿಸಿದ್ರಲ್ಲಿ ಒಂದು ಇಬ್ಬರು ನಾನು ಈ ವೆಲ್ವೆಟ್ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಇದು ಕೂಡ ನ್ಯೂ ಕಸ್ಟಮರ್ಸ್ದು. ಮತ್ತು ಬಳ್ಳಾರಿಯಿಂದ ಏನು ಕೊಟ್ಟಿದ್ರು ಅವರು ಕೂಡ ನ್ಯೂ ಕಸ್ಟಮರ್ಸ್. ಅಂದರೆ ಯಾರ್ದು ನಾನು ಮೊನ್ನೆ ರೀಸೆಂಟಾಗಿ ಒಬ್ರದ್ದು ಬ್ಲೌಸ್ ಹಾಕಿದ್ದೆ, ಅವ್ರದ್ದನ್ನು ನೋಡಿಬಿಟ್ಟು ಇವ್ರು ಬಂದಿರೋದು. ಇವ್ರದ್ದು ತುಂಬ ಬ್ಲೌಸ್ ಇದೆಯಂತೆ, ಇದು ಕೊಟ್ಟಿರೋದು ಮಾತ್ರ ಟ್ರಯಲ್ ಬ್ಲೌಸ್ಗಳು. ಹಂಗಾಗಿ ಇನ್ನೂ ತುಂಬ ಬ್ಲೌಸ್ಗಳು ಇದೆ ಫ್ರೆಂಡ್ಸ್ ನಾನು ಸ್ಟಿಚ್ ಮಾಡೋದು. ನಾನು ತೋರಿಸ್ತೀನಿ ಅವನ್ನೆಲ್ಲ, ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಬ್ಲೌಸ್ಗಳು ಅಂತ. ಆಲ್ಮೋಸ್ಟ್ ಇದರೊಳಗೆ ವರ್ಕ್ ಮಾಡಿರೋದು ವರ್ಕ್ ಮಾಡೋದ್ರಿಂದ ಅದೇನು ಡಿಸೈನ್ ಬರಲ್ಲ, ಹಂಗೆ ನಾನು ಸ್ಟಿಚ್ ಮಾಡಬೇಕಾಗುತ್ತೆ. ಕೆಲವಕ್ಕಷ್ಟೇ ಡಿಸೈನ್ಸ್ ಇರುತ್ತೆ, ಹಂಗಾಗಿ ನಾನು ಡಿಸೈನ್ ಬ್ಲೌಸ್ ಅಷ್ಟು ತೋರಿಸ್ತಾ ಇಲ್ಲ, ಇವಾಗೆಲ್ಲ ವರ್ಕೇ ಕೊಟ್ಬಿಡ್ತಾರಲ್ವ ಹಂಗಾಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಾನು ಯಾವ ರೀತಿ ಸೆಟ್ ಮಾಡ್ಕೊತೀನಿ, ಯಾವ ರೀತಿ ಕಟ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡ್ತೀನಿ, ಕೆಲವ್ರಿಗೆ ಏನಂದರೆ ನಾನು ಹೇಳೋದು ಇಷ್ಟ ಆಗಲ್ವೇನೋ ನನಗೆ ಗೊತ್ತಿಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ, ನೋಡೋದು ಬಿಡೋದು ನಿಮ್ಮ ಇಷ್ಟ ಅಲ್ವಾ, ನಿಮಗೆ ಸೇರಿದ್ದು. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ನಾಳೆ ಖಂಡಿತ ತೋರಿಸ್ತೀನಿ ನಾನು ಸ್ಟಿಚ್ ಮಾಡಿದ್ದೀನ ಇಲ್ವಾ ನಿಮಗೂ ಗೊತ್ತಾಗಬೇಕಲ್ವಾ. ಇದು ಮತ್ತು ಇದು ತೋರಿಸ್ತೀನಿ, ಮತ್ತು ಕುಚ್ಚಿಂದು ಕೂಡ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಆಗಿರುತ್ತಾ ಇಲ್ವಾ ಅಂತ. ಅಕಸ್ಮಾತ್ ಇದ್ರ ಸ್ಟಿಚಿಂಗ್ ವಿಡಿಯೋ ತೋರಿಸಿದ್ರೆ ಸ್ಟಿಚಿಂಗ್ ವಿಡಿಯೋನು ಕೂಡ ತೋರಿಸ್ತೀನಿ, ಇಲ್ಲಾಂದರೆ ಬೇಡ ಅಂದರೆ ತೊಂದರೆ ಇಲ್ಲ. ನಾನು ಫಾಸ್ಟಾಗಿ ಮೇಯ್ನ್ ಏನಪ್ಪ ಅಂದರೆ ವಿಡಿಯೋ ಮಾಡೋಕೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಸ್ಟಿಚ್ ಮಾಡೋದು. ಇಲ್ಲ ಅಂದರೆ ಒನ್ ಅವರ್, ಒಂದೂವರೆ ಅವರಲ್ಲಿ ಫುಲ್ಲು ಸ್ಟಿಚಿಂಗ್ ಆಗೋಗ್ಬಿಡುತ್ತೆ. ಅದೊಂದು ಮೈಂಡಲ್ಲಿ ಇಟ್ಕೊತೀನಿ ನಾನು. ಈ ನಡುವೆ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು. ವಿಡಿಯೋ ಮಾಡೋಕ್ಕೋದ್ರೆ ಸ್ಟಿಚಿಂಗ್ ಅಷ್ಟು ಬೇಗ ಆಗಲ್ಲ ನನಗೆ, ಹಂಗಾಗಿ ಅಷ್ಟೇ. Thank you.